ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಿದ್ದೀನಿ ಅಂತ ಅಂದರೆ, ನೀವು ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿರ್ತೀರ. ಸೊ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿದ ನಂತರ ನಿಮ್ಮ ಅರ್ಜಿ ಹಾಸ್ಟೆಲಲ್ಲಿ ರಿಸೀವ್ ಮಾಡಿಕೊಂಡು ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿದೇನೆ ಇಲ್ಲ ಅಂದರೆ ನಿಮಗೆ ಸೀಟ್ ಸಿಕ್ಕಿದೇನೆ ಇಲ್ಲ ಅಂತ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಅನ್ನೋದು ಎಷ್ಟೋ ಜನ ಕೇಳ್ತಾ ಇದ್ದೀರಾ. ಸೊ ನಾನು ಹಾಸ್ಟೆಲ್ ಅರ್ಜಿಯನ್ನು ಹಾಕಿದ್ದೀನಿ, ಆದರೆ ನನಗೆ ಅವರು ತಗೊಳ್ತಾರೋ ಇಲ್ಲೋ ಅಥವಾ ತಗೊಂಡಿದ್ದನ್ನ ಯಾವ ರೀತಿ ನಾವು ಗೊತ್ತು ಮಾಡ್ಕೊಳ್ಬೇಕು ಅನ್ನೋದು ಎಷ್ಟೋ ಜನ ನನಗೆ comment ಬಾಕ್ಸ್ನಲ್ಲಿ comment ಹಾಕಿದ್ರು ಮತ್ತು ಕಾಲ್ ಕಾಲ್ ಮಾಡಿ ಕೂಡ ಕೇಳಿದ್ರು. ಸೊ ಅವ್ರಿಗೆ ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾವು ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು, ಯಾವ ರೀತಿ ತಿಳ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ದಯವಿಟ್ಟು ಅದಕ್ಕಿಂತ ಮುಂಚೆ ಯಾರು ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಲ್ವಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ನನ್ನ ಚಾನಲ್ನ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತಂದರೆ, ನನ್ನ ಚಾನಲ್ನಲ್ಲಿ government job update, scholarship update ಹಾಗೂ ಇನ್ನಿತರ ಅಪ್ಡೇಟ್ಗಳನ್ನ ಕೊಡೋದಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. So S S P scholarship ಆಗಲಿ, ಎನ್ ಎಸ್ ಪಿ ಆಗಲಿ, ಮತ್ತು ಯಾವುದೇ ಗೌರ್ಮೆಂಟ್ ಜಾಬಿಂದ ಆಗಲಿ, ಹಾಸ್ಟೆಲ್ ಅಪ್ಲಿಕೇಶನ್ ಆಗಲಿ, ಪ್ರತಿಯೊಂದನ್ನು ಇನ್ಫಾರ್ಮೇಷನ್ ಕೊಡೋದಲ್ಲದೆ ಅಪ್ಲಿಕೇಶನ್ ಹಾಕೋ ರೀತಿಯನ್ನು ಕೂಡ ಹೇಳ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಇವಾಗ ಡೈರೆಕ್ಟ್ ಮ್ಯಾಟ್ರಿಗೆ ಬರೋಣ. ಏನಂತ ಅಂದರೆ, ಇವಾಗ ನಾವು ಹಾಸ್ಟೆಲ್ ಅರ್ಜಿಯನ್ನು ಹಾಕಿರ್ತೀವಿ. ಸೊ ಹಾಸ್ಟೆಲ್ ಅರ್ಜಿ ಹಾಕಿ ಹಾಸ್ಟೆಲ್ಗೆ ಎಲ್ಲೋ ಹಾಸ್ಟೆಲ್ಗೆ ಹೋಗಿ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ಎಷ್ಟು ಜನ ಏನು ಮಾಡ್ತೀರಾ ಅಂತ ಅಂದರೆ, ಮೇನ್ ದೊಡ್ಡ ತಪ್ಪು ಮಾಡೋದೇನಂತಂದರೆ, ನೀವು ಹಾಸ್ಟೆಲ್ ಅರ್ಜಿಯನ್ನು ಹಾಕಿ ಅದು ಏನು ರಿಸಿಪ್ಟ್ ಇರುತ್ತೆ ಅಲ್ವಾ, ಹಾಸ್ಟೆಲ್ ಅಕ್ನಾಲೆಜ್ಮೆಂಟ್ ಕಾಪಿ, ಆ ಪ್ರಿಂಟ್ನ ನಿಮ್ಮ ಹತ್ರನೇ ಇಟ್ಕೊಬಿಡ್ತೀರಾ. ಸೊ ಅದು ದೊಡ್ಡ ತಪ್ಪೇ, ದೊಡ್ಡ ಮಿಸ್ಟೇಕ್ ನೀವು ಮಾಡೋದು. ಸೊ ಫಸ್ಟ್ ಆಫ್ ಆಲ್ ಏನು ಮಾಡ್ಬೇಕಂದ್ರೆ, ನಾವು ಹಾಸ್ಟೆಲ್ಗೆ ಅರ್ಜಿಯನ್ನು ಹಾಕಿದ್ಮೇಲೆ ನೀವು ಆ ಪ್ರಿಂಟ್ ಏನು ತೆಗ್ದಿರ್ತೀರಲ್ವಾ, ಸೊ ಆ ಅಕ್ನಾಲೆಜ್ಮೆಂಟ್ ಪ್ರಿಂಟ್ ಜೊತೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಮಾರ್ಕ್ಸ್ ಕಾರ್ಡು, ಆಮೇಲೆ ಜಾತಿ ಆದಾಯ, parents Aadhaar card, bank passbook ಇವೆಲ್ಲ ಅಟ್ಯಾಚ್ ಮಾಡಿ, ಮತ್ತೆ ಇದು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಅಟ್ಯಾಚ್ ಮಾಡಿ ದೂರು ಪ್ರಮಾಣ ಪತ್ರ ಬರ್ಕೊ ಬಂದು ನೀವು ಹಾಸ್ಟೆಲ್ಗೆ ಹೋಗಿ ಅದನ್ನ ವಾರ್ಡನ್ ಅಥವಾ ಅಲ್ಲಿರೋರು ಯಾರ ಹತ್ರ ಆದ್ರೂ ಅದನ್ನ ಕೊಟ್ಟು ಬರಬೇಕು. ಸೊ ಅಂದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ನೀವು ಆನ್ಲೈನಲ್ಲಿ ಜಸ್ಟ್ ಅರ್ಜಿ ಹಾಕೊಂಡು ಮನೆಯಲ್ಲೇ ಕುತ್ಕೊಂಡು ಜ ವೆಬ್ಸೈಟ್ಗೆ ಹೋಗಿ ಸ್ಟೇಟಸ್ ಚೆಕ್ ಮಾಡ್ತೀನಿ ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಯಾವ ರೀತಿ ಇವಾಗ ನಾವು ಚೆಕ್ ಮಾಡ್ಕೊಳ್ಬೇಕಂತ ಅಂದ್ರೆ, ನೀವು ಯಾವ ರೀತಿ ಎಲ್ಲೂ ಯಾವ ವೆಬ್ಸೈಟಲ್ಲಿ ಹೋಗಿ ಕೂಡ ಚೆಕ್ ಮಾಡೋದು ಬೇಡ. ಏನಕ್ಕಂತ ಅಂದ್ರೆ ನಿಮಗೆ ಗೊತ್ತಿದೆ ಎಸ್ ಎಸ್ ಪಿ ಪೋರ್ಟಲ್ ಎಷ್ಟು ಲೇಟ್ ಅಂತ. ನಾವು ಅಕಸ್ಮಾತ್ ಅಕಸ್ಮಾತ್ ನಾವೇನಾದ್ರೂ ಸೆಲೆಕ್ಟ್ ಆಗಿದ್ರು ಕೂಡ ಅದು ಕಾಣಿಸೋದು ಒಂದು ಒಂದು ತಿಂಗಳದ ನಂತರನೇ. ಸೊ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವು ಸೈಟ್ಗಳನ್ನ, ವೆಬ್ಸೈಟ್ಗಳನ್ನ ಯಾವುದೇ ಕಾರಣಕ್ಕೂ ನಂಬ್ಕೊಂಡು ಕುತ್ಕೊಳ್ಬೇಡಿ. ಸೊ ಅದರಿಂದ ಆಗಲ್ಲ. ಸೊ ಅದನ್ನ ನೀವು ಚೆಕ್ ಮಾಡ್ತಾ ಇದ್ರೆ ನಿಮ್ಗೆ ಇನ್ನೂ ಸೀಟ್ ಸಿಕ್ಕಿಲ್ಲ ಅಂತಾನೆ ಸ್ಟೇಟಸ್ ಶೋ ಆಗುತ್ತೆ. ಸೊ ನೀವು ಏನ್ ಮಾಡ್ಬೇಕಂತ ಅಂದ್ರೆ, ನೀವು ಅರ್ಜಿ ಫಾರ್ಮ್ನ ಏನ್ ಕೊಟ್ಟು ಬಂದಿರ್ತೀರಾ, ಕೊಟ್ಟು ಬಂದಿದ್ದು ಒಂದು ಹದಿನೈದು ದಿನಕ್ಕೆ ಹಾಸ್ಟೆಲ್ಗೆ ಮತ್ತೆ ನೀವು ಹೋಗಿ ವಿಸಿಟ್ ಮಾಡಿ. ಸೊ ಅಲ್ಲಿರೋರು ಯಾರಿಗ್ ನೀವು ಕೊಟ್ಟಿರ್ತೀರ, ವಾರ್ಡನೋ ಯಾರು ಅಲ್ಲಿರೋರ್ಗೆ ಹೋಗಿ ಎನ್ಕ್ವೈರಿ ಮಾಡ್ಬೇಕು. ಸರ್, ನಾನು ಈ ರೀತಿ ಅಪ್ಲಿಕೇಶನ್ ಕೊಟ್ಟಿದ್ದೆ, ಸೊ ನನ್ನ ಅಪ್ಲಿಕೇಶನ್ ರಿಸೀವ್ ಆಗಿದೆನಾ, ನನಗೆ ಹಾಸ್ಟೆಲ್ ಸೀಟ್ ಸಿಕ್ಕಿದೆನಾ, ನಾನು ಹಾಸ್ಟೆಲ್ಗೆ ಬರ್ಬೋದಾ ಅಂತ ನೀವು ಕೇಳಬೇಕು. ಸೊ ಇಲ್ಲ ಮತ್ತೆ ಸ್ವಲ್ಪ ದಿನ ಲೇಟ್ ಆಗುತ್ತೆ ಅಂದ್ರೆ ಎಷ್ಟು ದಿನ ಲೇಟ್ ಆಗುತ್ತೆ ಅಂತ ಅವ್ರ ಹತ್ರ ಕೇಳ್ಕೊ ಬರಬೇಕು. ಸೊ ಅಷ್ಟು ದಿನದ ನಂತರ ಮತ್ತೆ ಹೋಗಿ ಕೇಳಬೇಕು. ಸೊ ಈ ರೀತಿ ನೀವು ಹಾಸ್ಟೆಲ್ಗೆ ವಿಸಿಟ್ ಮಾಡೋದ್ರಿಂದ ಹಾಸ್ಟೆಲ್ ಸೀಟ್ ಸಿಗತ್ತೆ.
ಹಾಸ್ಟೆಲ್ ಅರ್ಜಿಗಳು ರಿಸೀವ್ ಆಗ್ತವೆ. ಸೊ ಈ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಂಡು ಕುತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಭಾಳ ಕಷ್ಟ. ಅದು ಕೂಡ ಯಾವುದು ಗೌರ್ಮೆಂಟ್ ಹಾಸ್ಟೆಲ್ಗಳದ್ದು ಹೇಳ್ತಾ ಇದ್ದೀನಿ. ಕೆಲವೊಬ್ರದ್ದೆಲ್ಲ ಪ್ರೈವೇಟ್ ಹಾಸ್ಟೆಲ್ ಇರುತ್ತೆ, ಅವೆಲ್ಲ ಬೇರೆ ಪ್ರೊಸೆಸ್ ಇರುತ್ತೆ. ಸೊ ನಾವು government S H P N S H P ಪೋರ್ಟಲ್ನಲ್ಲಿ ಏನು ಹಾಕ್ತಿರ್ತೀವಲ್ವ ಅವ್ರದ್ದು ಹೇಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಪ್ರೀ ಮೆಟ್ರಿಕ್ ಪೋಸ್ಟ್ ಮೆಟ್ರಿಕ್ ಎಲ್ಲ ಎಸ್ ಎಚ್ ಪಿ ಪೋರ್ಟಲ್ನಲ್ಲೇ ನಾವು ಹಾಕಿರ್ತೀವಿ. ಅಂದರೆ S S P S S ಪಿದಲ್ಲಿ S H P ಅಂತ ಬರುತ್ತೆ. ಸೊ ನಾವು ಗೌರ್ಮೆಂಟ್ಗೆ ಹಾಕಿರ್ತೀವಿ. ಸೊ ಅವ್ರಿಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಅರ್ಜಿ ಹಾಕಿದವರು ಡಾಕ್ಯುಮೆಂಟ್ಸ್ನ ಕೊಟ್ಟು ಬಂದು ಒಂದು ಹದಿನೈದು ದಿನದ ನಂತರ ಹೋಗಿ ಎನ್ಕ್ವೈರಿ ಮಾಡಬೇಕು. ಸೊ ನಮ್ಮ ಕಾಲೇಜ್ಗಳೆಲ್ಲ ಸ್ಟಾರ್ಟ್ ಆಗಿದೆ, ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಗಿದೆ. ನೀವು ನಮ್ಮ ನಂದು ಅರ್ಜಿನ ನೀವು ರಿಸೀವ್ ಮಾಡ್ಕೊಂಡಿದ್ದೀರಾ, ನಂಗೆ ಸೀಟ್ ಸಿಕ್ಕಿದೆನಾ, ನನಗೆ ಇಷ್ಟು ಅವಶ್ಯಕತೆ ಇದೆ, ನಾನು ತುಂಬ ಲಾಂಗ್ ಆಗುತ್ತೆ. ಸೊ ಈ ರೀತಿ ಎಲ್ಲ ಅವ್ರಿಗೆ ಹೇಳಬೇಕು. ಎಷ್ಟೋ ಕಡೆ ಫು ಸೀಟ್ ಫುಲ್ ಆಗಿರುತ್ತೆ. ಸೊ ನೀವು ಕೆಲವೊಂದು ರಿಕ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಒಂದು ಸೀಟು ಸಿಗ್ಬೋದಾ ಅಂತಾನು ನಾನು ಹೇಳ್ತಾ ಇದ್ದೀನಿ. ಸೊ ಆದಷ್ಟು ರಿಕ್ವೆಸ್ಟ್ ಮಾಡಿ, ಅಲ್ಲಿರೋರ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಸೀಟ್ ಸಿಗತ್ತೆ. ಮತ್ತು ಎಸ್ ಸಿ ಎಸ್ ಟಿದವ್ರಿಗಂತೂ ಕಂಪಲ್ಸರಿ ಕೊಡಲೇಬೇಕಂತ ಇರುತ್ತೆ, ಅವ್ರಿಗೆ ನೋ ಇಶ್ಯೂ, ಸಿಕ್ಕೇ ಸಿಗತ್ತೆ ಅವ್ರಿಗೆ ಸೀಟು. ಮತ್ತು ಒ ಬಿ ಸಿ ಕೆಟಗರಿ ಬಂತಂದರೆ ಒ ಬಿ ಸಿದಲ್ಲಿ ಸ್ವಲ್ಪ ಕಾಂಪಿಟೇಷನ್ ಅಂದರೆ ತುಂಬ ಜನರು ಆಗ್ತಾರೆ. ಎಸ್ ಸಿ ಎಸ್ ಟಿ ತುಂಬ ಸ್ವಲ್ಪ ರೇಯರ್ ಇರ್ತಾರೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಸೀಟ್ ಇರುತ್ತೆ. So no issue, S C S ಟಿದವ್ರಿಗೆ ಆರಾಮಾಗಿ ಸೀಟ್ ಸಿಗುತ್ತೆ, ಅವ್ರು ಆರಾಮಾಗಿರ್ಬೋದು. ಸೊ ಒ ಬಿ ಸಿದವ್ರಿಗೆ ಸ್ವಲ್ಪ ಏನಾಗುತ್ತೆ ಅಂತಂದರೆ ತುಂಬ ಜನರು ಇರ್ತಾರಲ್ವ, ಅವ್ರಿಗೆ ಸ್ವಲ್ಪ ಸೀಟ್ಗಳು ಜಾಸ್ತಿ ಅಂದರೆ ಇರಲ್ಲ, ಜಾಸ್ತಿ ಇರಲ್ಲ. ಜಾಸ್ತಿ ಇದ್ರೂ ಕೂಡ ತುಂಬ ಜನ ಅದಕ್ಕೆ ಅಪ್ಲಿಕೇಶನ್ಗಳನ್ನ ಹಾಕಿರ್ತೀರ. ಸೊ ನೀವು ಖುದ್ದಾಗಿ ಭೇಟಿಯಾಗಿ ಅಲ್ಲಿ ನೀವು ಹಾಸ್ಟೆಲ್ ವಾರ್ಡನ್ ಅಥವಾ ಹಾಸ್ಟೆಲ್ ಯಾರು ಇರ್ತಾರೆ ಅವ್ರ ಹತ್ರ ಮಾತಾಡಬೇಕು. ಸೊ ಮಾತಾಡಿದ್ಮೇಲೆ ಕೆಲಸ ಆಗೋದು. ಆನ್ಲೈನ್ನ ನಂಬ್ಕೊಂಡು ದಯವಿಟ್ಟು ಕೂತ್ಕೊಳ್ಬೇಡಿ. ನಿಮ್ದು ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಕೊಟ್ಟು ಬಂದು ನೀವು ಹಾಸ್ಟೆಲ್ಗೆ ವಿಸಿಟ್ ಮಾಡಿ ತಿಳ್ಕೊಳ್ಳಿ. ಒಂದು ಹದಿನೈದು ದಿನ ಬಿಟ್ಟು ಬಾ ಅಂದ್ರೆ ಮತ್ತೆ ಹೋಗಿ ಮತ್ತೆ ಕೇಳಿ, ಮತ್ತೆ ಹೋಗಿ ಮತ್ತೆ ಕೇಳಿ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಏನು ನಿಮ್ಮದು ಹಾಸ್ಟೆಲ್ದು ಅರ್ಜಿ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ ಅಂತ ನಾನು ಹೇಳ್ತಿದ್ದೀನಿ. ಯಾಕಂತಂದ್ರೆ ನೀವು ಇರೋರಂತ ನೀವು ಹಾಸ್ಟೆಲ್ಗೆ ಹೋಗಲೇಬೇಕು ಅಂತ ಅಂದರೆ ನೀವು ಎಷ್ಟು ಕಷ್ಟ ಆದರೂ ಕೂಡ ನೀವು ನೀವು ಪ್ರೊಸೆಸ್ನ ನೀವು ಹೋಗಿ ಕೇಳೋದೆಲ್ಲ ಮಾಡೇ ಮಾಡ್ತೀರಾ ಅಂತ ಹೇಳ್ತಿದ್ದೀನಿ. ಸೊ ಆ ರೀತಿ ಮಾಡಿ ನಿಮಗೆ ಏನು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ತಿಳಿಯತ್ತೆ. ಈ ವೆಬ್ಸೈಟ್ಗಳನ್ನ ನಂಬ್ಕೊಂಡು ಕುತ್ಕೋಬೇಡಿ. ಕೆಲವೊಬ್ರು ಹೇಳ್ತಾರೆ ನಾನು ವೆಬ್ಸೈಟ್ ಎಲ್ಲ ನೋಡ್ಕೊಳ್ತೀನಿ. ಸೊ ಅವ್ರಿಗೆ ನೋ ಇಶ್ಯೂ, ನೀವು ಧಾರಾಳವಾಗಿ ವೆಬ್ಸೈಟ್ ನೋಡ್ಕೊಳ್ಳಿ. ಸೊ ಅದು ಎಷ್ಟು ದಿನದವರೆಗೂ ಅಪ್ಡೇಟ್ ಆಗುತ್ತೆ ಅಷ್ಟು ದಿನದವರೆಗೂ ನೀವು ವೆಬ್ಸೈಟ್ನ ನೋಡ್ಕೊಂಡಿರಿ ಅಂತ ಹೇಳ್ತಿದ್ದೀನಿ. ಸೊ ನಾನು ಹೇಳಿದ್ರು ಹೇಳಿರೋದು ಕೆಲವೊಬ್ರಿಗೆ ಅರ್ಥ ಆಗಿರ್ಬೋದು, ಕೆಲವೊಬ್ರಿಗೆ ಅರ್ಥ ಆಗದೆ ಇರೋ ಅರ್ಥ ಆಗದೆ ಇರ್ಬೋದು. ಸೊ ಅರ್ಥ ಆದವರು ಅರ್ಥ ಮಾಡಿಕೊಂಡು ನೀವು ಹೋಗಿ ನಾನು ಹೇಳಿರೋ ಥರ ಮಾಡಿ. ಸೊ ಇದರಿಂದ ನಾನು ನನ್ನ ಒಂದು ಈ ವಿಡಿಯೋದಿಂದ ನಿಮಗೆ ಒಂದು ಚಿಕ್ಕ ಹೆಲ್ಪ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನನಗೆ ಗೊತ್ತಿರೋ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಸೊ ನಿಮಗೂ ಇದು ಸರಿ ಅನ್ಸಿದ್ರೆ ನೀವು ಅದೇ ರೀತಿ ನಾನು ಹೇಳಿರೋ ರೀತಿ ವಿಸಿಟ್ ಮಾಡಿ ಕೇಳಿ ಕೇಳಿ ಹಾಸ್ಟೆಲ್ ಸೀಟ್ಗಳನ್ನ ಪಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಯಾಕಂತಂದ್ರೆ ಈ ಹಳ್ಳಿ ಜನರು ಏನಿರ್ತಾರಲ್ವಾ, ಸೊ ಅವ್ರಿಗೆಲ್ಲ ಈ ಜಂಗಲ್ಗಳೆಲ್ಲ ವಾಸಿಸ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ ನೆಟ್ ಎಲ್ಲ ಓಪನ್ ಮಾಡಿ ಚೆಕ್ ಮಾಡೋದು. ಅಂಥವ್ರು ವಾರದಲ್ಲಿ ಒಂದ್ಸಲ ಹೋಗಿ ನೀವು ಹಾಸ್ಟೆಲ್ನಲ್ಲಿ ಇನ್ಫಾರ್ಮೇಶನ್ ತಗೊಂಡ್ರೆ ಸೊ ಅವರು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಏನಾಗಿದೆ ಅಂತ. ಸೊ ಈ ರೀತಿ ನೀವು ನಿಮ್ಮ ಹಾಸ್ಟೆಲ್ ಸೀಟ್ಗಳನ್ನ ನೀವು ಪಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಇನ್ನೂ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಅದೇ ರೀತಿ scholarship ಗಳು ಸ್ಟಾರ್ಟ್ ಆಗ್ತವೆ, ಎಲ್ಲ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.